ಹಲೋ ಸ್ನೇಹಿತರೆ, Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೌಜನ್ಯ ವಿಚಾರವಾಗಿ ಬಹಳಷ್ಟು ಪ್ರಮುಖವಾದಂತಹ ಒಂದು ಮುಖ್ಯವಾದಂತಹ ಒಂದು ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೌಜನ್ಯ ವಿಚಾರವಾಗಿ ಇವಾಗ ಏನು ನಡೀತಾ ಇದೆ, ಈ ಸನ್ನಿವೇಶದಲ್ಲಿ ಏನು ನಡೀತಾ ಇದೆ? ಸಂತೋಷ್ ರಾವ್ ಅವರಿಗೆ ಹೈಕೋರ್ಟ್ನಿಂದ ನೋಟಿಸ್ ಬಂದ ಮೇಲೆ ಸೌಜನ್ಯ ಹೋರಾಟಗಾರರು ದಿಗ್ಭ್ರಮೆಗೊಂಡಂತಹ ಒಂದು ಸನ್ನಿವೇಶ ಸೃಷ್ಟಿಯಾಯಿತು. ಆದರೆ ಆ ಒಂದು ವಿಚಾರವಾಗಿ ಮೋಹಿತ್ ಕುಮಾರ್ ಅವರು, ಅಡ್ವೊಕೇಟ್ ಏನು ಹೈಕೋರ್ಟ್ನ ವಕೀಲರಾದಂತಹ ಮೋಹಿತ್ ಕುಮಾರ್ ಅವರು ಮತ್ತು ಜಯಂತ್ ಟಿ ಅವರು ನಡೆಸಿದಂತಹ ಒಂದು ಸಂದರ್ಶನದ ವಿಡಿಯೋ ಜನತಾ ನ್ಯೂಸ್ ಲೈವ್ನಲ್ಲಿದೆ. ಸೊ ಆ ಒಂದು ವಿಡಿಯೋನ ಸಂಪೂರ್ಣವಾಗಿ ಹೋಗಿ ವೀಕ್ಷಿಸಿ. ಅಂದರೆ ಆ ಒಂದು ವಿಚಾರವಾಗಿ ಸಂಪೂರ್ಣ ಮಾಹಿತಿ ನಿಮಗೆ ಲಭ್ಯವಾಗುತ್ತೆ. ಸೊ ಇವಾಗ ಸೌಜನ್ಯ ವಿಚಾರದಲ್ಲಿ ಯಾವ ರೀತಿಯಲ್ಲಿ ಕನೆಕ್ಷನ್ಸ್ ಇದೆ ಅಂದರೆ, ಸೌಜನ್ಯ ವಿಚಾರವಾಗಿ ಈ ಒಂದು ಹೈಕೋರ್ಟ್ನಿಂದ ಸಂತೋಷ್ ರಾವ್ಗೆ ಯಾವ ರೀತಿಯಲ್ಲಿ ನೋಟಿಸ್ ಬಂದಿತ್ತು, ಅದೇ ರೀತಿ ಸಿಬಿಐ ನಡೆಸಿದಂತಹ ಆ ಒಂದು ಮೇಲ್ಮನವಿ ಅಪೀಲನ್ನು ಒಂದೇ ರೀತಿಯಲ್ಲಿ ಒಂದೇ ದಿನ ಪರಿಗಣಿಸುವಂತೆ ಸೌಜನ್ಯ ಪರ ಹೋರಾಟಗಾರರಂತಹ ಈ ಮೋಹಿತ್ ಕುಮಾರ್, ಅಡ್ವೊಕೇಟ್ ಮೋಹಿತ್ ಕುಮಾರ್ ಅವರು ಮತ್ತು ಆ ಒಂದು ಟೀಮ್ ಹೈಕೋರ್ಟ್ನಲ್ಲಿ ತಮ್ಮ ದಾವೆಯನ್ನು ಅಲ್ಲ, ತಮ್ಮ ಒಂದು ರೀತಿಯಲ್ಲಿ ಒಂದೇ ದಿನ ನಡೆಸಬೇಕು ಅಂತ ತಿಳಿಸ್ಕೊಂಡಿದ್ರು. ಸೊ ಆ ಒಂದು ವಿಚಾರದಲ್ಲಿ ತಮ್ಮ ಆ ಒಂದು ಏನು ಅರ್ಜಿ ಏನಿದೆ ಅದನ್ನು ಹೈಕೋರ್ಟ್ ಪುರಸ್ಕರಿಸಿದೆ ಎನ್ನುವುದೇ ಒಂದು ಉತ್ತಮವಾದಂತಹ ಒಂದು ಬೆಳವಣಿಗೆ ಅಂತಾರೆ ಮೋಹಿತ್ ಕುಮಾರ್ ಅವರು. ಸೊ ಆ ಒಂದು ವಿಡಿಯೋನ ಸಂಪೂರ್ಣವಾಗಿ ಕೇಳಿದ್ದೇನೆ. ಸೊ ನೀವು ಕೇಳಿ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮಾತ್ರವಲ್ಲ, ಮುಂದಿನ ದಿನಗಳಲ್ಲಿ ಸೌಜನ್ಯ ವಿಚಾರವಾಗಿ ಬರುವಂತಹ ಎಲ್ಲ ಅಪ್ಡೇಟ್ಗಳನ್ನು ಜನತಾ ನ್ಯೂಸ್ ಲೈವ್ನಲ್ಲಿ ನಿಮಗೆ ಮುಕ್ತವಾಗಿ ನಡೆಸುವಂತಹ ಜಯಂತ್ ಟಿ ಅವರಿರ್ಬೋದು, ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿರ್ಬೋದು, ಅಥವಾ ಪ್ರಸನ್ನ ರವಿ ಅವರಿರ್ಬೋದು, ಅಥವಾ ಗಿರೀಶ್ ಮಟ್ಟಣ್ಣನವರಿರ್ಬೋದು, ಯಾರು ಯಾವ ರೀತಿಯಲ್ಲಿ ಅಪ್ಡೇಟನ್ನು ಕೊಡ್ತಾರೆ ಎಲ್ಲ ವಿಚಾರಗಳನ್ನು ಜನತಾ ನ್ಯೂಸ್ ಲೈವ್ನಲ್ಲಿ ಹಾಕಲಾಗುವುದು. ಮಾತ್ರವಲ್ಲ, ನಿನ್ನೆ ದಿನ ನಮ್ಮ ಸಾಮಾಜಿಕವಾಗಿ ನಡೆದಂತಹ ಕೆಲವೊಂದು ಬೆಳವಣಿಗೆ, ಅಂದರೆ ಚಿತ್ರದುರ್ಗದಲ್ಲಿ ನಡೆದಂತಹ ಆ ಒಂದು ವೈದ್ಯಕೀಯ ರಂಗದಲ್ಲಿ, ಅಂದರೆ ಓರ್ವ ವೈದ್ಯರು ನಡೆಸಿದಂತಹ ಆಪರೇಷನ್ ಥಿಯೇಟರ್ನಲ್ಲಿ ತಮ್ಮ ದಾಂಪತ್ಯ ಅಂದರೆ ಪ್ರೀ ಹನಿಮೂನ್ ಟ್ರಿಪ್ ಅನ್ನುವಂತಹ ಒಂದು ರೀತಿಯಲ್ಲಿ ಆ ಒಂದು ಶೂಟಿಂಗ್ ನಡೆಸಿದ ವಿಚಾರದಲ್ಲಿ ಒಂದು ವಿಡಿಯೋ ಹಾಕಿದೆ. ಬಹಳಷ್ಟು ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗುತ್ತೆ. ಯಾಕಂತಂದರೆ ಸೌಜನ್ಯ ವಿಚಾರವಾಗಿ ಮಾತ್ರ ಸಪೋರ್ಟ್ ಮಾಡುವಂತಹ ನಮ್ಮ ವೀಕ್ಷಕರು ದಯವಿಟ್ಟು ಸಾಮಾಜಿಕ ಕಳಕಳಿಯಿಂದ ಕೂಡಿದಂತಹ ಹಲವು ವೀಡಿಯೋಸ್ಗಳನ್ನು ನಿಮ್ಮ ಮುಂದೆ ತರಬೇಕು ಅಂತ ಇದ್ದೇನೆ. ನಿಮ್ಮ ಅಭಿಪ್ರಾಯ ಮಾತ್ರ ಅಲ್ಲ, ನಿಮ್ಮ ಸಪೋರ್ಟ್ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಇದೆ, ಪಡೆದುಕೊಳ್ಳುತ್ತೆ. ಸೊ ನಾವು ಹಾಕುವಂತಹ ವಿಡಿಯೋಗಳನ್ನು ನೀವು ದಯವಿಟ್ಟು ಕೇಳಿ ಮಾತ್ರವಲ್ಲ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸೌಜನ್ಯ ವಿಚಾರವಾಗಿ ಇನ್ನೂ ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.